ಆಗಮಿಸಿರುವ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ದಯಾನಂದರವರೇ, ದಿನಗಳಿಂದ ತಮ್ಮನ್ನ ಭೇಟಿ ಮಾಡಬೇಕು ಅಂತ ಹೇಳಿ ನನಗೆ ಉತ್ಸುಕತೆ ಇತ್ತು. ಆದರೆ ಸಮಯ ಬಹಳ ಕಡಿಮೆ ಆಗಿದ್ದರಿಂದ, ನನ್ನ ಹೆಸರು ತೀರಾ ಕಡೆಗೆ ಘೋಷಣೆ ಆಗಿದ್ದರಿಂದ ನನಗೆ ಮೊದಲು ಎಲ್ಲ ಕ್ಷೇತ್ರಗಳಲ್ಲೂ ತಿರುಗಿ ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕು, ಜನಗಳನ್ನ ಭೇಟಿ ಮಾಡಬೇಕು ಅಂತ ಹೇಳಿ ನಾನು ಇಷ್ಟು ದಿನ ಅದೇ ಕೆಲಸ ಮಾಡಿದ್ದೀನಿ. ಇವತ್ತು ನಿಮ್ಮ ಜೊತೆ ಮಾತಾಡಬೇಕು, ಸಂವಾದ ಮಾಡಬೇಕಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ಕಳೆದ 10 ವರ್ಷಗಳಲ್ಲಿ ಈ ರಾಷ್ಟ್ರದಲ್ಲಿ ನಡೆದ ವಿದ್ಯಮಾನಗಳು ಯಾವ ರೀತಿ ಕಾಂಗ್ರೆಸ್ನ ಮೇಲೆ ಗೂಬೆ ಕೂಡಿಸಿ ಹಲವಾರು ಈ ಕೇಂದ್ರದಲ್ಲಿ ಕೆಲಸ ಮಾಡ್ದ ಅಧಿಕಾರಿಗಳನ್ನ ಬಳಸಿಕೊಂಡು ಅಣ್ಣಾ ಹಜಾರೆ ಅಂತ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಏನು ಹೇಳ್ಕೊಳ್ತಾ ಇದ್ದಾರೆ ಅಂತವ್ರನ್ನ ಬಳಸಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಮಸಿ ಬಳಿದು ಸುಳ್ಳು ಪ್ರಚಾರ ಮಾಡಿ ಇವರೆಲ್ಲ ದುಡ್ಡು ಹೊಡೆದು ಕಪ್ಪು ಹಣನ ಲಕ್ಷಾಂತರ ಕೋಟಿ ಕಪ್ಪು ಹಣವನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಇಟ್ಟಿದ್ದಾರೆ. ಅದನ್ನೆಲ್ಲ ತಂದು ನಿಮಗೆ ಉದ್ಯೋಗ ಕೊಡ್ತೀನಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ, ನಿಮ್ಮ ಅಕೌಂಟ್ಗೆ 15 ಲಕ್ಷ ಕೊಡ್ತೀನಿ, ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ, ಭಯೋತ್ಪಾದನೆ ಕಡಿಮೆ ಮಾಡ್ತೀವಿ, ರೈತರಿಗೆ ಆದಾಯ ದ್ವಿಗುಣ ಮಾಡ್ತೀವಿ, 2024ರ ಒಳಗಾಗಿ ಪ್ರತಿಯೊಬ್ಬರಿಗೂ ಒಂದು ಸೂರು, ಪ್ರತಿ ಕುಟುಂಬಕ್ಕೂ ಒಂದು ಮನೆ ಕಟ್ಟಿಕೊಡ್ತೀನಿ, ಹೀಗೆ 10 ಹಲವಾರು ಸುಳ್ಳುಗಳನ್ನ ಹೇಳಿ ಅಧಿಕಾರಕ್ಕೆ ಬಂದಂತಹ ಈ ಬಿಜೆಪಿ ಸರ್ಕಾರ ತಾವು ಹೇಳಿದ್ದೊಂದು ಮಾಡ್ತಾರದು. ಇವರೇನು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಅದನ್ನ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ, ಅದನ್ನ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆಗಳನ್ನ ಕಡಿಮೆ ಮಾಡ್ತೀವಿ, ಈ ಕಾಂಗ್ರೆಸ್ ಸರ್ಕಾರ ಸಿಕ್ಕಾಪಟ್ಟೆ ಏರ್ಸಿದೆ, ನಿಮ್ಗೆಲ್ಲ ಕಡಿಮೆ ಮಾಡ್ತೀವಿ ಅಂತ ಇನ್ನೂ ಸುಳ್ಳುಗಳನ್ನ ಹೇಳಿ ಮಾತಿನಂತೆ ನಡೆದುಕೊಳ್ಳದೆ ಪ್ರತಿಯೊಂದು ವಸ್ತುಗಳ ಮೇಲೆ ಟ್ಯಾಕ್ಸ್ಗಳನ್ನ ಹೆಚ್ಚು ಮಾಡಿ ಬೆಲೆ ಏರಿಕೆ ಮಾಡಿ 10 ವರ್ಷಗಳಲ್ಲಿ ಬಡವರ, ಮಧ್ಯಮ ವರ್ಗದವರ ಏನು ಒಂದು ಬದುಕಿಗೆ ದುಸ್ವಪ್ನವಾಗಿ ಕಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹೋರಾಟ.
ಮಾಡಬೇಕಾಗಿದೆ. ಏನೇ ಆದರೂ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದರೆ ಮಾತ್ರ ಈ ಬದಲಾವಣೆ ಸಾಧ್ಯ. ಜನರ ದುಃಖ ದುಮ್ಮಾನಗಳನ್ನು ಒರೆಸುವ ಕೆಲಸ ಕಾಂಗ್ರೆಸ್ನ ಸಾಧ್ಯ ಅಂತ ಹೇಳಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ನಾನೊಬ್ಬ ಬಿ ಸಿವಿಲ್ ಇಂಜಿನಿಯರ್, ಬೆಂಗಳೂರಿನಲ್ಲಿ RV ಕಾಲೇಜಲ್ಲಿ ನನ್ನ ಪದವಿ ಪಡ್ಕೊಂಡಿದ್ದೀನಿ. ನನ್ನ ಹೆಂಡತಿ ಡೆಂಟಿಸ್ಟ್. ನನಗಿಬ್ಬರು ಮಕ್ಕಳು. ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಮಗಳು ಸೆಕೆಂಡ್ PUC ಈಗ ಮುಗಿಸಿದ್ದಾಳೆ. ನನಗೆ ಮತ್ತು ಕೋಲಾರಕ್ಕೆ ಹಳೆಯ ನಂಟಿದೆ. ನಮ್ಮ ತಾಯಿ ದಿವಂಗತ ಪುಟ್ಟಮ್ಮ ಅವರು 25 ವರ್ಷ ಆಯಿತು ಅವರು ತೀರ್ಕೊಂಡು. ಅವರು ಅವರ ಮೂಲ ಚಿಂತಾಮಣಿ. ನಮ್ಮ ಇಬ್ಬರು ಅಕ್ಕಂದಿರು, ಒಬ್ಬರು ಚಂದ್ರ ಅಂತ ಹೇಳಿ, ಇನ್ನೊಬ್ರು ವೆನಿಲಾ ಅಂತ ಹೇಳಿ. ಚಂದ್ರ ಅವ್ರನ್ನ ಇದೇ ಕೋಲಾರಕ್ಕೆ ಜಯನಗರದಲ್ಲಿ ವಾಸ ಇರೋದು. ವೆನಿಲಾ ಅಂತೇಳಿ ಶ್ರೀನಿವಾಸಪುರ ತಾಲೂಕು, ಒಬ್ಬರು ರಿಟೈರ್ಡ್ ಹೆಡ್ ಮಾಸ್ಟರ್, ಈಗ ಅವರು ಅವರ ಮಗ ಕದಿರಿಪತಿಯವರಿಗೆ ನಾವು ಕೊಟ್ಟಿದ್ದೀವಿ. ಬಹಳಷ್ಟು ಸ್ನೇಹಿತರು, ನಾವು ನನ್ನ ಯುವ ಕಾಂಗ್ರೆಸ್ ಒಡನಾಟದಲ್ಲಿದ್ದ ಬಹಳಷ್ಟು ಸ್ನೇಹಿತರು ಕೋಲಾರ ಜಿಲ್ಲೆಯವರಾಗಿದ್ದರು. ನಾನು ಒಂದು 2 ವರ್ಷ ಕೋಲಾರ ಜಿಲ್ಲೆಗೆ ಇನ್ಚಾರ್ಜ್ ಕೂಡ ಆಗಿದ್ದೆ. ಹಾಗಾಗಿ ನನಗೆ ಹಲವಾರು ಸ್ನೇಹಿತರು ಇಲ್ಲಿದ್ದಾರೆ. ಬಹುತೇಕ ಬೆಂಗಳೂರಿನಲ್ಲಿರುವಂಥ ಸ್ನೇಹಿತರು ಕೂಡ ಎಲ್ಲ ಕೋಲಾರ ಮೂಲದವರೇ. ಹಾಗಾಗಿ ಕೋಲಾರ ನನಗೆ ಹೊಸದಲ್ಲ. ಇಲ್ಲ ಸಮಸ್ಯೆಗಳನ್ನ ಅರ್ತ್ಕೊಂಡಿದ್ದೀನಿ. ಅದಕ್ಕೆ ಏನೇನು ಪ್ಲಾನ್ ಆಫ್ ಆಕ್ಷನ್ ಮಾಡ್ಕೋಬೇಕು ಅಂತ ಕೂಡ ನನಗೆ ಒಂದು ಅರಿವಿದೆ. ಮೊದಲಿಗೆ ಈ ಭಾಗದಲ್ಲಿ ನಮಗೆ ಮೇಜರ್ ರಿವರ್ಸ್ ಇಲ್ಲ, ನದಿಗಳಿಲ್ಲ. ರೈತರು ಅವಲಂಬಿತರಾಗಿರೋದು ಕೆರೆ ಕಟ್ಟೆಗಳ ಮೇಲೆ, ಬಾವಿಗಳ ಮೇಲೆ, ಬೋರ್ವೆಲ್ಗಳ ಮೇಲೆ, ಮಳೆಯ ಮೇಲೆ. ಆದರೆ ಹಲವಾರು ಬಾರಿ ಈ ಪ್ರದೇಶಗಳು ಬರಗಾಲಕ್ಕೆ ತುತ್ತಾಗ್ತವೆ, ಅಂತರ್ಜಲ ಮಟ್ಟ ಕುಸಿತದೆ. ಹಲವಾರು ವರ್ಷಗಳಿಂದ ಈ ಸಮಸ್ಯೆಗಳು ಎದುರಾಗ್ತಾ ಇದ್ದಂಥ ಸಂದರ್ಭದಲ್ಲಿ 2013ರಲ್ಲಿ ಹಲವು ತಜ್ಞರ ಜೊತೆ ನಮ್ಮ ರಾಜ್ಯ ಸರ್ಕಾರ ಸಮಾಲೋಚನೆ ಮಾಡಿ ಒಂದು ಪರಿಹಾರ ಕಂಡುಹಿಡಿಯಿತು. ಅದೇ KC valley, Koramangala Challaghatta valley ಕೋಲಾರಕ್ಕೆ, HN valley ಚಿಕ್ಕಬಳ್ಳಾಪುರಕ್ಕೆ. ಆ ನೀರನ್ನು ತಂದು ಇಲ್ಲಿ ಕೆರೆ ಕಟ್ಟೆಗಳನ್ನು ತುಂಬಿಸುವಂತ ಕೆಲಸ ಮಾಡಿದೆ. ಅದರಿಂದ ನಮಗೆ ಅಂತರ್ಜಲ ಮಟ್ಟನು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ. ಅದರಿಂದ ನಮಗೇನು ವ್ಯವಸಾಯ ಆಗ್ಬೋದು, ಹಾರ್ಟಿಕಲ್ಚರ್ ಆಗ್ಬೋದು, ಹೈನುಗಾರಿಕೆ ಇರ್ಬೋದು, ಬಹಳಷ್ಟು ಸಹಕಾರಿ ಕೂಡ ಆಗಿದೆ. ಅದನ್ನ ಎರಡನೇ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗಿತ್ತು. ಆದರೆ ಕಳೆದ ಬಾರಿ ಚುನಾವಣೆಯಲ್ಲಿ ನಮಗೆ ಬಹುಮತ ಸಿಗಲಿಲ್ಲ. ಬಿಜೆಪಿಯವರು ತಮ್ಮ ಆಪರೇಷನ್ ಕಮಲ ಯಥ ಅವ್ರೇನ್ ಮಾಡ್ತಾ ಇದ್ರು ಅದರ ಪ್ರತಿಫಲನ ಬಿಜೆಪಿ ಅಧಿಕಾರಕ್ಕೆ ಕೂತ್ಕೊಂಡ್ರು. ಅವರು ಆಡಳಿತ ಮಾಡಿದ 4 ವರ್ಷಗಳಲ್ಲಿ ಯಾವುದೇ ಒಂದು ಕೋಲಾರಕ್ಕೆ ಅಭಿವೃದ್ಧಿ ಅವ್ರು ಮಾಡಲಿಲ್ಲ.
ಈಗ ಮತ್ತೆ ನಮ್ಮ ಸರ್ಕಾರ ಬಂದಿದೆ. ನಾವು ಈ KC valley HN ವ್ಯಾಲಿಯ ಎರಡನೇ ಘಟ್ಟ, ಎರಡನೇ ಹಂತವನ್ನು ಶುರು ಮಾಡಬೇಕಾಗಿದೆ. ಅದರಿಂದ ಹೆಚ್ಚು ಅನುಕೂಲ ರೈತರಿಗಾಗತ್ತೆ. ಏನು ಕುಡಿಯೋ ನೀರಿನ ಸಮಸ್ಯೆ ಇದೆ, ಅದಕ್ಕೆ ಎತ್ತಿನ ಹೊಳೆ ಯೋಜನೆಯನ್ನು ಜಾರಿ ಮಾಡಬೇಕಂತ ಹೇಳಿ ಆಗಲೇ 2013ರಲ್ಲೇ ನಾವು ಸ್ಟಾರ್ಟ್ ಮಾಡ್ಬೇಕಂತಿದ್ವಿ. ಆದರೆ ಪರಿಸರವಾದಿಗಳಿಂದ ಹಾಗೂ ಲ್ಯಾಂಡ್ ಅಕ್ವಿಸಿಷನ್ ಫಾರ್ಮರ್ಸು ಸ್ವಲ್ಪ ಬೆಲೆ ಜಾಸ್ತಿ ಕೇಳ್ತಾ ಇರೋದ್ರಿಂದ, ಸುಮಾರು ಜನ ಕೋರ್ಟ್ಗೆ ಹೋಗಿರೋದ್ರಿಂದ ಅದು ಸ್ವಲ್ಪ ತಾತ್ಕಾಲಿಕವಾಗಿ ತಡೆಯಾಗಿದೆ. ನಾವು ಅದನ್ನ ರಾಷ್ಟ್ರ ಮಟ್ಟದಲ್ಲಿ ಪ್ರಯಾರಿಟಿ ಅಂತ ಹೇಳಿ, ನ್ಯಾಷನಲ್ ಪ್ರಯಾರಿಟಿ ಅಂತ ಹೇಳಿ ನಾವೇನು ಮಾಡ್ಬೇಕು ಅಂತ ಹೇಳಿ, ಅದಾದ್ರೆ ನಮ್ಗೆ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಕುಡಿಯೋ ನೀರು ಒಂದು ರಾಷ್ಟ್ರೀಯ ಪ್ರಯಾರಿಟಿ ಆಗಬೇಕಾಗಿದೆ. ನಂತರ ನಮ್ಮಲ್ಲೇನು ಸಣ್ಣ ಹಿಡುವಳಿದಾರರಿದ್ದಾರೆ, ಏನು ಎಲ್ಲ 100 ಎಕರೆ 500 ಎಕರೆ ಜಮೀನ್ದಾರಗಳಿಲ್ಲ, ಇಲ್ಲಿರೋದೆಲ್ಲ 2 ಎಕರೆ 3 ಎಕರೆ 4 ಎಕರೆ ಸಣ್ಣ ಸಣ್ಣವ್ರಿಗೆ. ಇವರಿಗೆ ತುಂಬಾ ಲೇಬರ್ ಕಾರ್ಮಿಕರ ಕೊರತೆ ಇದೆ. ಸುಮಾರು ಜನ ವ್ಯವಸಾಯ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಲೇಬರ್ ರೇಟ್ಸು ಬಹಳಷ್ಟು ಕಾಸ್ಟ್ಲಿ ಆಗಿರೋದ್ರಿಂದ ಎಷ್ಟೇ ಉತ್ತಮ ಬೆಳೆ ಬೆಳೆದರೂ ಕೂಡ ಲಾಭ ಕಾಣ್ತಾ ಇಲ್ಲ ಇಲ್ಲಿ. ಆದ್ರೆ